ಫೈನ್ ಸೊ ಐ ಆಮ್ ನಿಖಿಲ್ ಟು ಥೌಸಂಡ್ ಸೆವೆಂಟೀನ್ ಬ್ಯಾಚ್ ಐ ಪಿ ಎಸ್ ಮೂಲತಃ ಚಿತ್ರದುರ್ಗ ಜಿಲ್ಲೆ ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇ ಐ ಆಮ್ ಆ್ಯನ್ ಎಂಜಿನಿಯರಿಂಗ್ ಗ್ರಾಜುಯೇಟ್ ಮೆಕ್ಯಾನಿಕಲ್ ಇಂಜಿನಿಯರ್ ಬೈ ಗ್ರಾಜೇಟ್ ಸೊ ಅದಾದ ನಂತರ ಐ ಹ್ಯಾವ್ ವರ್ಕ್ ಆಸ್ ಪ್ರೊಫೆಷನಲ್ ರಾಯಚೂ ಫಾಲೋಡ್ ಬೈ ಎಸ್ ಪಿ ಭಟ್ಕಳ ಇನ್ ಉತ್ತರ ಕನ್ನಡ ಅದಾದ ನಂತರ ಐ ಸರ್ವ್ಡ್ ಇನ್ ಆಂಟಿ ನಕ್ಸಲ್ ಫೋರ್ಸ್ ಆ್ಯಂಡ್ ಕೋಸ್ಟಲ್ ಸೆಕ್ಯೂರಿಟಿ ಆಫ್ಟರ್ ದಟ್ ಐ ವಾಸ್ ಗನ್ ದಿ ಚಾರ್ಜ್ ಆಫ್ ಕೋಲಾರ್ ಸಾರಿ ರಾಯಚೂರ್ ಆಸ್ ಸೂಪರ್ ಆಫ್ ಪೊಲೀಸ್ ಅಲ್ಲಿ ಎರಡು ವರ್ಷ ಎಂಟು ತಿಂಗಳು ನಂತರ ಇಲ್ಲಿ ನಾವು ಕರೆಂಟ್ಲಿ ಪೋಸ್ಟೆಡ್ ಆಸ್ ಎಸ್ ಪಿ ಕೋಲಾರ್ ಸೊ My main, uh, you know, we have a few pillars on which uh, we are going to work on as a department. Uh, the first thing that I want to make it very, very clear is uh, there is going to be zero tolerance on any sort of uh, illegal activities. You can say gambling or betting or even illegal sand mining or any sort of mining. We are going to try our best. To make sure that, uh, uh, along with the mines department, wherever it is necessary, along with the revenue department, wherever it is necessary, it is going to be a joint effort. It is not just going to be us. We are going to involve all other members, and then go forward. Other uh, Jyotige, law and order, and crime are two things uh, that uh, uh, you know Raichur has taught me, uh, and Bhadkara has taught me. I was in Bhatkala where. Uh, we had a very good time. so we faced a lot of challenges. we were able to uh, overcome uh, so along with the public. so it is always i always say that we are there to serve the public. so now we are going to concentrate on janarighe spandiswa police. even just now i had a brief meeting with all my officers. Uh, our main aim is going to be uh, we need to be responsive to whatever uh, you know we have we have planned and along with that uh, another aspect that I personally uh, have a soft corner is towards uh, uh, women empowerment uh, so this is something we have uh, we have come up with we have thought of a new plan along with uh, ಡಿ ಸಿ ಆ್ಯಂಡ್ ಸಿ ಓ ಸಹ ನಾವು ಮೂರು ಜನ ಸೇರಿ ಒಂದು ಡಿಸ್ಟ್ರಿಕ್ಟ್ ವೈಡ್ ಒಂದು ಪ್ಲಾನ್ ಅನ್ನ ನಾವು ಆಲೋಚನೆ ಮಾಡಿದ್ದೀವಿ ಇದ್ರ ಬಗ್ಗೆ ಶೀಘ್ರದಲ್ಲೇ ಐ ಗೋ ಟು ಡಿಸ್ಕಸ್ ಇಟ್ ವಿತ್ ಡಿ ಸಿ ಆ್ಯಂಡ್ ಸಿಒ ಆ್ಯಂಡ್ ಹೌ ಕ್ರೈಮ್ಸ್ ಅಗೇನ್ಸ್ಟ್ ವಿಮೆನ್ ಅಂಡ್ ಚಿಲ್ಡ್ರನ್ ನೀಡ್ ಟು ಬಿ ಪ್ರಯಾರಿಟೈಸ್ ದಟ್ ಈಸ್ ಸಮಥಿಂಗ್ ವರ್ಕ್ ಆನ್ ಬಿಕಾಸ್ ಒನ್ ಥಿಂಗ್ ಈಸ್ ಡಿಟೆಕ್ಟಿಂಗ್ ದ ಕ್ರೈಮ್ ಅದಕ್ಕಿಂತ ಮುಂಚೆ ಕ್ರೈಮ್ ರಿಪೋರ್ಟ್ ಆಗಬೇಕು ಫಸ್ಟ್ ಆಫ್ ಆಲ್ ಇಫ್ ದ ಕ್ರೈಮ್ ಇಸ್ ನಾಟ್ ರಿಪೋರ್ಟೆಡ್ ಯು ಕ್ಯಾನ್ ಡಿಟೆಕ್ಟ್ ಇಟ್ ಆ್ಯಂಡ್ ವಿಮೆನ್ ಆರ್ ಸಂಬಡಿ ಹೂ ನೀಡ್ಸ್ ಮೋರ್ ಪುಷಿಂಗ್ ನಾವು ಗಂಡಸರು ಬಂದ್ಬಿಡ್ತೀವಿ ನಾವು ಸ್ಟೇಷನ್ಗೆ ಆರಾಮಾಗಿ ಬಟ್ ಹೆಣ್ಮಕ್ಳಿಗೆ ಮತ್ತೆ ಮಕ್ಕಳಿಗೆ ಅದ್ರ ಬಗ್ಗೆ ಅಷ್ಟು ಕಾನ್ಫಿಡೆನ್ಸ್ ಇರೋದಿಲ್ಲ ಸೊ ದಟ್ ಇಸ್ ಸಮಥಿಂಗ್ ವಿ ವಾಂಟ್ ಟು ವರ್ಕ್ ಆನ್ ದಟ್ ಇಸ್ ಸಮಥಿಂಗ್ ವಿ ಹ್ಯಾವ್ ಪ್ಲಾನ್ ವಿ ಹ್ಯಾವ್ ಅ ಪ್ರಾಪರ್ ಪ್ಲಾನ್ ರಿಗಾರ್ಡಿಂಗ್ ಇಟ್ ಅದ್ರ ಬಗ್ಗೆ ಶೀಘ್ರದಲ್ಲೇ ನಿಮಗೆ ನಾನು ಈಗ ವಿಚಾರನ ತಿಳಿಸ್ತೀನಿ ಆ್ಯಂಡ್ ಆಲ್ಸೋ ವಿ ವಾಂಟ್ ಟು ಇಂಪ್ರೂವ್ ದಿ ಓವರ್ ಆಲ್ ಮೊರಲ್ ಆಫ್ ಮೈ ಪೊಲೀಸ್ ಫೋರ್ಸ್ ಸೊ ಇಟ್ ಇಸ್ ನಾಟ್ ಜಸ್ಟ್ ಕಿ ಆಫೀಸರ್ಸ್ ನಮ್ಮ ಸಿಬ್ಬಂದಿ ಮತ್ತೆ ಸಿಬ್ಬಂದಿಯವರ ಫ್ಯಾಮಿಲಿ ಅದು ಅವ್ರ ಬಗ್ಗೆ ಅವ್ರ ಮಕ್ಕಳ ಬಗ್ಗೆ ಕೂಡ ವಿ ಹ್ಯಾವ್ ಫ್ಯೂ ಪ್ಲಾನ್ಸ್ ಆ್ಯಂಡ್ ಹೋಪ್ಫುಲಿ ಅವ್ರನ್ನ ಇನ್ನೂ ಮೋಟಿವೇಟ್ ಮಾಡಿ ಇನ್ನೂ ನಮಗೆ ಹೆಚ್ಚು ಅವರ ಕಾರ್ಯಕ್ಷಮತೆಯನ್ನು now uh, we are here we are here so I am uh, hoping that uh, the people and uh, the media uh, are going to support me in this endeavor uh, also uh, it is something that we need to uh, uh, follow up uh, from our end as well uh, we, we are going to take on uh,

ಅದೇ ರೀತಿ ಜನ ಕೂಡ ಚಿನ್ನದ ಜನನೇ ಅಂತಲೇ ಕೇಳ್ಪಟ್ಟಿದ್ದೀನಿ ಸೊ ಇಟ್ ಇಸ್ ಎ ಇಟ್ ಈಸ್ ಮೈ ಪ್ರಿವಿಲೇಜ್ ಈ ಒಂದು ಭಾಗದಲ್ಲಿ ನನಗೆ ಒಂದು ಅವಕಾಶ ಸಿಕ್ಕಿದೆ ಕೆಲಸ ಮಾಡೋದಕ್ಕೆ ಐ ಹ್ಯಾವ್ ಗಾಟ್ ಪಲ್ ಪಾಸಿಟಿವ್ ಫೀಡ್ಬ್ಯಾಕ್ ಇಸ್ ನಥಿಂಗ್ ನೆಗೆಟಿವ್ ಏನೇ ನೆಗೆಟಿವ್ ಇದ್ರೂ ಅದನ್ನು ನಾವು ಊರಾಚೆಗೆ ಇಟ್ಬಿಡ್ತೀವಿ ಓನ್ಲಿ ಪಾಸಿಟಿವ್ನ ತಗೊಂಡು ನಾವು ಮುಂದೆ ಹೋಗ್ತೀವಿ ಆ್ಯಂಡ್ ಐ ಆಮ್ ಐ ಆಮ್ ಕಾನ್ಫಿಡೆಂಟ್ ದಟ್ ಪೀಪಲ್ ಆರ್ ಗೋಯಿಂಗ್ ಟು ಯು ನೋ ವರ್ಕ್ ಇನ್ ಅ ಹೋಲ್ಸಮ್ ಮ್ಯಾನರ್ ನಮಗೆ ಎಲ್ಲರೂ ಒಟ್ಟಿಗೆ ನಾವು ಕೆಲಸ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅದೇ ಪಡ್ತಿದ್ವಿ ಮಹಿಳೆಯರ ಬಗ್ಗೆನೇ ಹೇಳ್ತಾ ಇದ್ರಿ ಯಾಕೆ ಇಲ್ಲಿ ಕೋಲಾರದಲ್ಲಿ ಚೈಲ್ಡ್ ಮ್ಯಾರೇಜು ಪ್ಲಸ್ ಚೈಲ್ಡ್ ಪ್ರೆಗ್ನೆನ್ಸಿ ಪ್ರಮಾಣ ತುಂಬಾ ಇದೆ ಈ ಒನ್ ಡೇ ಸಿಎಂ ಬಂದಾಗಲೂ ಸಹ ಅದೇ ವಿಚಾರದ ಬಗ್ಗೆ ಮಾತಾಡಬೇಕು ಅದನ್ನ ಯಾವ ರೀತಿ ಟ್ಯಾಕಲ್ ಮಾಡ್ಲಿಕ್ಕೆ ಏನಾದ್ರು ಪ್ಲಾನ್ ಯಾ ಸೊ ದೆಟ್ ದಟ್ ವಿ ಹಾವ್ ಪ್ಲಾನ್ ಐ ಡೋಂಟ್ ವಾಟ್ ಟು ರೀ ಇಟ್ ನೌ ಬಿಕಾಸ್ ಐ ಹ್ಯಾವ್ ಟು ಡಿಸ್ಕಸ್ ದ ಡಿ ಸಿ ಐ ಸಿ ಐ ಐ ಡೋಂಟ್ ವಾಂಟ್ ಇಟ್ ಟು ಬಿ ಅ ಯುನೋ ಸಿಂಗಲ್ ಎಫರ್ಟ್ ಐ ವಾಂಟ್ ಇಟ್ ಟು ಬಿ ಅ ಕಂಪ್ಲೀಟ್ ಎಫರ್ಟ್ ಐ ವಾಂಟ್ ಟು ಇನ್ವಾಲ್ವ್ ಆಲ್ ಯು ದಿ ಎಂಟೈರ್ ಗವರ್ಮೆಂಟ್ ಮಷಿನ್ ಬಿಕಾಸ್ ಅದಕ್ಕೆ ಡಿ ಸಿ ಸಾಹೇಬರು ಮತ್ತು ಸಿಒ ಸಾಹೇಬ್ರ ಜೊತೆ ನಾನು ಇದ್ರ ಬಗ್ಗೆ ಮಾತಾಡಿದ್ದೀನಿ ಅವರಲ್ಲಿರುವ ಡಿಪಾರ್ಟ್ಮೆಂಟ್ಸ್ನ ನಮ್ಮ ಡಿಪಾರ್ಟ್ಮೆಂಟ್ ಜೊತೆ ಹೇಗೆ ಇಂಟಿಗ್ರೇಟ್ ಮಾಡ್ಬೋದು ಅನ್ನೋದನ್ನೇ ದಟ್ಸ್ ಐಪ್ಲೇ ಅದು ಸ್ವಲ್ಪ ಕಮ್ಯುನಿಕೇಶನ್ ಇರುತ್ತೆ ಬಟ್ ಇಟ್ ಈಸ್ ಇನ್ ಸೈಲೋನ್ಸ್ ನಾವು ಅವರ್ ಜಾಬ್ ಇಸ್ ಟು ಕ್ರಿಯೇಟ್ ಅ ಬ್ರಿಡ್ಜ್ ಬಿಟ್ವೀನ್ ಆಲ್ ಆಫ್ ದೊ ದಟ್ ಇಸ್ ನಾಟ್ ಯೋರ್ ಪ್ಲಾನ್ ಈ ಮೂರೂ ಒಂದು ಇದರಲ್ಲಿ ನಾವು ಬ್ರಿಡ್ಜ್ ಮಾಡಿ ಯಾವ ತರ ವಿ ಕ್ಯಾನ್ ಎನ್ಶೋರ್ ದಟ್ ದ ಪೀಪಲ್ ಬೆನಿಫಿಟ್ ವಿಮೆನ್ ಆ್ಯಂಡ್ ಚಿಲ್ಡ್ರನ್ ಬೆನಿಫಿಟ್ ದಟ್ ಈಸ್ ಗೋಯಿಂಗ್ ಟು ಬಿಆರ್ ಅಂಡ್ ಯು ವಿಲ್ ಗೆಟ್ ಅ ಕ್ಲಾರಿಟಿ ವೆನ್ ವಿ ಕಮ್ ಔಟ್ ವಿತ್ ಅ ಪ್ಲಾನ್ ಐ ಹೋಪ್ ಟು ಹಾವ್ ಅಂಡ್ ಐ ಹೈವ್ ರಿಸೀವ್ ಪಾಸಿಟಿವ್ ಫೀಡ್ಬ್ಯಾಕ್ ಫ್ರಾಮ್ ಮೈ ಆಫೀಸರ್ಸ್ ಆಲ್ಸೋ ಬಿಕಾಸ್ ದೇರ್ ಆರ್ ಸಮ್ ಟು ವೀಕ್ಸ್ ದಟ್ ನೀಡ್ ಟು ಬಿ ಡನ್ ಸ್ವಲ್ಪ ಚೇಂಜಸ್ ಯಾಕೆಂದ್ರೆ ಜಾಗ ತಕ್ಕಂಗೆ ಚೇಂಜಸ್ ಮಾಡಬೇಕಾಗುತ್ತೆ ಅದು ಅದಕ್ಕೆ ನಾನು ಡಿ ಸಿ ಸಾಹೇಬರು ಸಿಒ ಸಾಹೇಬ್ರ ಹತ್ರ ಮಾತಾಡಿ ಐ ಯು ಬ್ಯಾಕ್ ಅಲಾಂಗ್ ಡಿ ಸಿ ಸಿ ವಿಚಾರದಲ್ಲಿ ಶಾಲೆಗಳ ಶಾಲೆಗಳ ಮಟ್ಟದಲ್ಲಿ ಮಟ್ಟದಲ್ಲಿ ಹಿಂದೆ ನಡೀತಾ ಇದ್ದಾರೆ ಬಟ್ ಆ ಮೇನ್ ಅದು ಕರ್ತವ್ಯ ಸ್ಟಾಪ್ ಮಾಡೋದು ಬಟ್ ದೇ ಡಿಪೆಂಡ್ ಪೊಲೀಸ್ ಅವಾಗ ಏನಾಗುತ್ತೆ ಒಂದು ಒಂದು ಸಂಘರ್ಷ ಉಂಟಾಗುತ್ತೆ ಸಿ ದಿ ಎಂಡ್ ದ ಡೇ ನಾಟ್ ಹಿಯರ್ ಟು ಪಾಯಿಂಟ್ ಫಿಂಗರ್ಸ್ ಲೆಟ್ ಇಸ್ ವರ್ಕ್ ಮಕ್ಕಳು ಹೋಲ್ ಏಮ್ ಇಫ್ ದೇ ವಾಂಟ್ ಹೆಲ್ಪ್ ಫ್ರಮ್ ಅಸ್ ಬಿ ವಿಲ್ ಡೂ ಇಟ್ ಬಟ್ ವಿ ಆರ್ ಗೋಯಿಂಗ್ ಇಟ್ ಇಸ್ ಗೋಯಿನ್ ಟು ಎ ಜಾಯಿಂಟ್ ಎಫರ್ಟ್ ಅವ್ರನ್ನು ಕೂಡ ನಾವು ಜೊತೆಗೆ ತಗೊಂಡು ದ್ಯಾಟ್ ಈಸ್ ಒನ್ ಮೋರ್ ಆಸ್ಪೆಕ್ಟ್ ದಟ್ ವಿ ಆರ್ ಗೋಯಿಂಗ್ ಟು ಲುಕ್ ಎಟ್ ಹೌ ಕಿಡ್ಸ್ ಮಕ್ಕಳಿಗೆ ಎಸ್ಪೆಷಲಿ ವಿತ್ ದಿ ಅಡ್ವೆಂಟ್ ಆಫ್ ಸೋಷಿಯಲ್ ಮೀಡಿಯಾ ಎವ್ರಿಥಿಂಗ್ ಹ್ಯಾಸ್ ಬಿಕಮ್ ಎಕ್ಸ್ಟ್ರೀಮ್ಲಿ ಆಕ್ಸೆಸಿಬಿಲ್ಟಿ ಸೊ ಆ ಆಕ್ಸೆಸಿಬಿಲಿಟಿನ ಮನಿಟರ್ ಮಾಡೋದು ಯಾವ ರೀತಿಯಲ್ಲಿ ಮಾನಿಟರ್ ಮಾಡ್ಬೋದು ಅನ್ನೋದಕ್ಕೆ ಇಟ್ ಇಸ್ ಇಂಪಾರ್ಟೆಂಟ್ ಟು ಟೇಕ್ ದ ಪೇರೆಂಟ್ಸ್ And the school or college, uh, uh, you know, management also on board. So these are some things. And point well taken. Uh, this is another point that uh, I will note it down and I will keep it uh, in my mind. Now next coming when we come up with the solution. So our plan is to have solution oriented.

ಅದಕ್ಕೆ ಲಾಸ್ಟ್ ಇರ್ ಒಂದು ಇಡೀ ಕೋಲಾರ ಮತ್ತೆ ಸ್ಟೇಟ್ ಅಲ್ಲಿ ಇಶ್ಯೂ ಆಗಿತ್ತು ಮೈನರ್ ಹುಡುಗರೆ ಒಂದು ಟೀಮ್ ಬಂದು ಅಂದ್ರೆ ಒಬ್ಬರು ಮಾಡ್ತಾರೆ ಅದು ಅದು ಹೆಂಗೆ ಅಂದರೆ ಅವನ್ನ ಮೆಂಟಲಿ ನಾನೇನೋ ದೊಡ್ಡ ರೌಡಿ ಆಗಿಬಿಡ್ಬೇಕು ಆ ಥರ ಒಂದು ಪ್ರವ ಆಗಿರ್ಬೇಕು ಸೊ ಅವರು ಹೊರಗಡೆ ಬಂದಂಗೆ ಬರ್ದಂಗೆ ಮ್ಯಾನೇಜ್ ಮಾಡಬೇಕು ಸೊ ಅದ್ರಲ್ಲಿ ಒಂದು ಸ್ವಲ್ಪ ಗಾಂಜಾ ಇದೆಲ್ಲ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಗಾಟನ್ ಟು ನೋ ದ್ರಗ್ಸ್ ಇಸ್ ಮ್ಯಾನೇಜ್ ಅಲಾಂಗ್ ವಿತ್ ರೋಡ್ ಆಕ್ಸಿಡೆಂಟ್ ನಾವ್ ಜಸ್ಟ್ ರಿವ್ಯೂವಿಂಗ್ ಅದರಲ್ಲಿ ರೋಡ್ ಆಕ್ಸಿಡೆಂಟ್ಸ್ ಇಫ್ ಯು ಸಿನ್ ದಟ್ ಬಿಕಾಸ್ ದಿ ಹ್ಯಾವ್ ಹೈವೇಸ್ ಸೊ ಆಟೋಮ್ಯಾಟಿಕಲಿ ದಿ ಹ್ಯಾವ್ ಮೋರ್ ಆಕ್ಸಿಡೆಂಟ್ಸ್ ಅದ್ರ ಬಗ್ಗೆ ಡ್ರಗ್ಸ್ ಬಗ್ಗೆ ಆ್ಯಂಡ್ ಮೈನರ್ ಜುಮಿನೈನ್ಸ್ ಅವರು ದ ಚಿಲ್ಡ್ರನ್ ಇನ್ ಕಾನ್ಫ್ಲಿಕ್ಟ್ ವಿತ್ ಲಾ ಬೀಂಗ್ ಇನ್ವಾಲ್ವ ಇನ್ ಯುನೋ ಆಲ್ ದೀಸ್ ಎಫ್ಐ ಎಸ್ ಆಕ್ಟಿವಿಟೀಸ್ ಇದ್ರ ಬಗ್ಗೆ we've had a discussion uh, since it's my first day uh, i don't want to make over promise and not deliver rather i don't promise and over deliver so i will try my best and i always keep you updated and i would also email you are going to be a source of strength for the district the media because we are always dependent on you for all the awareness that is needed, for all the right information dissemination. because as all of you know, fake news has become something which is uh, being tackled at the national level and now at the state level. so it is something that i want your cooperation in any doubt. you can always ring us. we are all there. we will clarify it. and only then i kindly request you to run the story. it may be 10 minutes late. not, not anything beyond that. we will try to. ರೆಸ್ಪಾಂಡ್ ನಾವು ಐ ಇವಾಗ ದೇರ್ ಆರ್ಸ್ ಐ ಕ್ಯಾಂಟ್ ಪಿಕ್ಅಪ್ ಕಾಲ್ ಇಫ್ ಐ ವಿಟ್ ಅಂಗ್ ಬಟ್ ಐ ವಿಲ್ ಕಾಲ್ ಯು ಆರ್ ಯು ಕ್ಯಾನ್ ಲೀಡ್ ಮಿ ಆ ಟೆಕ್ಸ್ಟ್ ಐ ವಿಲ್ ರಿಪ್ಲೈ ಸೊ ದಿಸ್ ಇಸ್ ಸಮಥಿಂಗ್ ದಟ್ ಐ ವಾಂಟ್ ಟು ಜಸ್ಟ್ ಟೈಪ್ ಮೈ ಮೀಡಿಯಾ ಜಿಲ್ಲೆ ಜನರಿಗೆ ಏನಂತಾರೆ ಜಿಲ್ಲೆ ಜನರಿಗೆ ನಿಮ್ಮ ವಿಶ್ವಾಸದಿಂದಲೇ ನಮ್ಮ ಕೆಲಸ ಉತ್ತಮ ಆಗೋದು ನೀವು ನಮ್ಮ ಮೇಲೆ ಭರವಸೆ ಮತ್ತು ವಿಶ್ವಾಸವನ್ನು ಇಡೀ ಏನೇ ಇದ್ರೂ ನಮ್ಮನ್ನು ಅಪ್ರೋಚ್ ಮಾಡಿ ವಿ ಆರ್ ಆಲ್ವೇಸ್ ವಿ ವಿಲ್ ಕರ್ನಾಟಕ ಪೊಲೀಸ್ ಕೋಲಾರ್ ಪೊಲೀಸ್ ಈಸ್ ಆಲ್ವೇಸ್ ಆಟ್ ಯುವರ್ ಸರ್ವಿಸ್ ನಿಮಗೆ ನಾವು ಇರೋದು ಖಂಡಿತವಾಗಿ ಆದಷ್ಟು ವಿ ವಿಲ್ ಮೇಕ್ ಶೋರ್ ದಟ್ ವಿ ಆರ್ ಎಫಿಷಿಯಂಟ್ ಆ್ಯಂಡ್ ನಿಮ್ಮ ಏನೇ ತೊಂದರೆಗಳಿಗೆ ಒಂದು ಸೊಲ್ಯೂಷನನ್ನು ಕೊಡೋದಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ

ಮತ್ತೆ ಒಂದು ಕಡೆ ಬೆಂಗಳೂರು ಸಿಟಿ ಇದೆ ಅಪರಾಧ ಪ್ರಕರಣಗಳಿಗೆ ಮತ್ತೆ ಇಲ್ಲಿಗಲ್ ಇದು ಆಕ್ಟಿವಿಟೀಸ್ಗಳಿಗೆ ಯಾವ ರೀತಿ ನಿಭಾಯಿಸ್ತೀರಲ್ಲೂ ಎರಡು ರಾಜ್ಯಗಳು ಬರ್ತಾ ಇತ್ತು ಒಂದು ತೆಲಂಗಾಣ ಒಂದು ಆಂಧ್ರ ಬರ್ತಾ ಅಲ್ಲೂ ಕೂಡ ಕಲಬುರಗಿ ಹತ್ರ ಇತ್ತು ಅಲ್ಲೂ ಸಿಮಿಲರ್ ಅಫ್ಕೋರ್ಸ್ ಬ್ಯಾಂಗ್ಳೋರ್ ಇಸ್ ಮಚ್ ಮಚ್ ಬಿಗರ್ ಅಗೇನ್ ಐ ಕ್ಯಾನ್ ಸೇ ವೆರಿ ಸಿಮಿಲರ್ ಅಣ್ಣ ತಮ್ಮಂದ್ರು ಅಂದ್ರೆ ತಪ್ಪಾಗೋಗಿಲ್ಲ ूर मग कोला या दौड या सण्ण अंत ने अनु जना हळूहळू सो सो द इट इस सम इट अ चॅलेंज डेफिनेटली बट इट इस समथिंग दॅट ऐ आम्ही होपुल टू यु नो सक्सेस्फुली वर्क विथ मै बॉयस अँड गर्ल्स नेपबल ऑफीसर्स अँड स्टाफ जो ऐ थिंक वि कॅन मॅनेेज हॅड एक्सलेंट कॉर्डिनेशन वित्त ಮೈ ಫೆಲೋ ಆಫೀಸರ್ಸ್ ಇನ್ ತೆಲಂಗಾಣ ಆ್ಯಂಡ್ ಆಂಧ್ರ ನನ್ನ ಬ್ಯಾಚ್ಮೇಟ್ಸ್ ಮತ್ತೆ ನನ್ನ ಜೂನಿಯರ್ಸ್ ಇದ್ರು ಆ ಕಡೆ ಈ ಕಡೆ ಸೊ ಎವ್ರಿಥಿಂಗ್ ವಾಸ್ ಕರ್ನೂಲಲ್ಲಿ ಐ ಹ್ಯಾಡ್ ಮೈ ಬ್ಯಾಚ್ಮೇಟ್ ಇನ್ ಗದ್ವಾಲ್ ಐ ಹ್ಯಾಡ್ ಮೈ ಜೂನಿಯರ್ ನಾರಾಯಣಪೇಟ್ ಐ ಹ್ಯಾಡ್ ಮೈ ಜೂನಿಯರ್ ಸೊ ಆ್ಯಂಡ್ ಮೆಹಬೂಬ್ ನಗರ್ ಐ ಹ್ಯಾಡ್ ಮೈ ಜೂನಿಯರ್ ಸೊ ಎವ್ರಿಥಿಂಗ್ ವಾಸ್ ಜಸ್ಟ್ ಒನ್ ಫೋನ್ ಫಾಲೋ ವಿಂಗ್ ಸೊ ಲಾಟ್ ಆಫ್ ದ ಟೈಮ್ಸ್ ವೆನ್ ಆರೋಪಿ ಇಲ್ಲಿ ತಪ್ಪಿಸ್ಕೊಂಡು ಅಲ್ಲಿ ಹೋಗ್ತಾ ಇದ್ರೆ ನಾವು ಇಲ್ಲಿ ಅವನಿಗೆ ಫೋನ್ ಮಾಡಿದ್ರೆ ಅವನಷ್ಟೊತ್ತಿಗೆ ಅಲ್ಲಿ ಫಿಲ್ಮ್ ರೆಡಿ ಮಾಡಿಬಿಟ್ರು ಅವನು ಸೊ ವಿ ಆರ್ ಹೋಪ್ಫುಲ್ ಆಫ್ ಡೂಯಿಂಗ್ ದ ಸೇಮ್ ಗಿಯರ್ Nukoda, uh, we are going to have a border, inter state border meetings very soon. I am going to request the respective SPs and I am going to uh, call our Honorable IG also uh, if he can come and attend the meeting. So then all of you will also be invited for the meeting. So